ಎಲ್ಲರೂ ಹಾಗೆ ಇರ್ತಾರೆ ಅಂತ ನಾನು ಜನರಲೈಸ್ ಆಗಿ ಹೇಳಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕನ್ನಡ ಅಂದರೆ ನಂಗೆ ಬಹಳ ಪ್ರೀತಿ, ಕನ್ನಡ ಹಾಡನ್ನು ಹೇಳೋದಕ್ಕೆ ನಾನು ರೆಡಿಯಾಗೇ ಬಂದಿರ್ತೀನಿ. ಆದರೆ ಒಂದು ನಾಲ್ಕೈದು ಜನ ಯುವಕರು ನನ್ನನ್ನು ಗುರಾಯಿಸ್ತಾ ಇದ್ರು. ಅದು ನಂಗೆ ಥ್ರೆಟ್ನಿಂಗ್, ಅಂದರೆ ಭಯ ಹುಟ್ಟಿಸುವ ರೀತಿಯಲ್ಲಿ ಇತ್ತು. ನಾನು ಅದನ್ನು ಕಂಟ್ರೋಲ್ ಮಾಡಬೇಕಾಗಿತ್ತು ಆ ಕಾರ್ಯಕ್ರಮದಲ್ಲಿ. ಅದಕ್ಕೆ ಕಂಟ್ರೋಲ್ ಮಾಡೋದಕ್ಕೆ ಅಂತ ಹಿಂಗಂದೆ ಅಂತ ಅಂತ ಇದ್ದಾರೆ. ಕಂಟ್ರೋಲ್ ಮಾಡಬೇಕು, ಹೌದು. ಕೆಲವು ಕಾರ್ಯಕ್ರಮಗಳು ಅಂತ ಅಂದಾಗ ಯಾರೋ ಒಂದು ನಾಲ್ಕು ಜನ ಏನೋ ಮಾತಾಡ್ತಾರೆ ಅಂತ ಅಂದಾಗ ಒಬ್ಬ ಸೆಲೆಬ್ರಿಟಿ ಆದಂಥ ನೀವು ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗಿತ್ತು. ಪೊಲೀಸರು ಇರ್ತಿದ್ರು, ಆ ಕಾರ್ಯಕ್ರಮದ ಮ್ಯಾನೇಜ್ಮೆಂಟ್ ಯಾರು ವಹಿಸ್ಕೊಂಡಿದ್ರು ಅವರು ಇರ್ತಾ ಇದ್ರು. ಆ ಯುವಕರು ನಿಮಗೆ ಥ್ರೆಟ್ನಿಂಗ್ ಮಾಡ್ತಿದ್ದಾರೆ, ಗುರಾಯಿಸ್ತಾ ಇದ್ದಾರೆ ಅಂತ ಅಂದಾಗ ಅವ್ರ ಗಮನಕ್ಕೆ ತರಬೇಕಾಗಿತ್ತು. ಆ ಯುವಕರ ಜೊತೆಗೆ ಮಾತಾಡ್ತಾ ಇದ್ರು, ಸಮಾಧಾನ ಮಾಡ್ತಾ ಇದ್ರು, ಹಿಂದಕ್ಕೆ ಕಳಿಸ್ತಾ ಇದ್ರು. ಬಟ್ ಪಹಲ್ಗಾಮ್ ಗುಂಡಿನ ದಾಳಿಯನ್ನ ಯಾಕೆ ತಂದ್ರಿ ಇಲ್ಲಿ? ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಲ್ವಾ? ಅದು ಈಗ ಯಾವ್ದ್ರದ್ದೋ ಬಗ್ಗೆ ಉದಾಹರಣೆ ಕೊಡ್ತಾ ಇದ್ದೀವಿ ಅಂತಂದ್ರೆ ಯಾವ್ದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಮಾತಾಡ್ಬೇಕಾಗತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಪರ ಹೋರಾಟಗಾರರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸ್ಯಾಂಡಲ್ವುಡ್ನಿಂದ ಬ್ಯಾನ್ ಮಾಡ್ಬಿಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸ್ಯಾಂಡಲ್ವುಡ್ನಿಂದ ಸೋನುನ ಬ್ಯಾನ್ ಮಾಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇರೋದು. ಈಗ ಸೋನು ಅವರ ವಿರುದ್ಧ FIR ಕೂಡ ದಾಖಲಾಗಿದೆ. ಇನ್ನು ಯಾರು ಇವರನ್ನ ಹಾಡಿಸಬಾರ್ದು, ಪ್ರೊಡ್ಯೂಸರ್ಸ್ಗಳಾಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ಸ್ಗಳಾಗಿರ್ಬೋದು, ಹೀರೋಸ್ಗಳಾಗಿರ್ಬೋದು. sonu nigam ಸಾಂಗ್ ಇದೆ ಅಂತಂದ್ರೆ ಅವರನ್ನು ಕಿಕ್ಔಟ್ ಮಾಡಿ ಕನ್ನಡದ ಯಾವುದೇ ಹಾಡುಗಳನ್ನು ಅವ್ರು ಹಾಡಲೇಬಾರ್ದು ಅನ್ನುವಂಥ ಒತ್ತಾಯವನ್ನು, ಒತ್ತಡವನ್ನು ಕೂಡ ಮಾಡ್ತಾ ಇದ್ದಾರೆ. ಕೆಲವೊಂದು ಸಿನಿಮಾಗಳಿಂದ ಈಗ ಆಲ್ರೆಡಿ ಕಿಕ್ಔಟ್ ಮಾಡಲಾಗಿದೆ ಅನ್ನೋದನ್ನು ಹೇಳಲಾಗ್ತಿದೆ. ಬಟ್ ಅಧಿಕೃತವಾದಂಥ ಮಾಹಿತಿ ಸಿಗಬೇಕಾಗಿದೆ. ಇದು ಸೋನು ನಿಗಮ್ ಅವರು ಮಾಡ್ಕೊಂಡಂಥ ಅವಾಂತರ. ಇಲ್ಲ ತಕ್ಕ ಉತ್ತರ ಕೊಡಬೇಕಾಗಿತ್ತು ಕರ್ನಾಟಕದ ಕಡೆಯಿಂದ. ಆ ಹಾದಿಯಲ್ಲಿ ಕನ್ನಡ ಪರ ಹೋರಾಟಗಾರರು ಇದ್ದಾರೆ.